ಇಂದಿನಿಂದ 29 ರೂಪಾಯಿಗೆ 1 ಕೆಜಿ ಅಕ್ಕಿ ಸಿಗ್ತದೆ. ಅದು ಕೇಂದ್ರ ಸರ್ಕಾರದಿಂದ ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನ ಬಿಡುಗಡೆ ಮಾಡಲಾಗಿರುವಂಥದ್ದು. ಅದಕ್ಕೆ ಸಂಜೆಯಿಂದ ವಿತರಣೆಯನ್ನ ಮಾಡಲಾಗುತ್ತೆ. ಸಂಜೆ 4 ಗಂಟೆಗೆ ಡಾಲರ್ಸ್ ಕಾಲೋನಿಯಲ್ಲಿ ಚಾಲನೆಯನ್ನ ನೀಡಲಾಗುತ್ತೆ ಕರ್ನಾಟಕದಲ್ಲಿ. ಅದು ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಮುಂದಿನ ವಾರ ಉಳಿದ ಜಿಲ್ಲೆಗಳಲ್ಲಿ ವಿತರಣೆ ಶುರು ಆಗುತ್ತೆ. ಆರಂಭಿಕ ಹಂತದಲ್ಲಿ ಫಸ್ಟ್ ಬೆಂಗಳೂರಿನಲ್ಲಿ ಮಾತ್ರ ಇದು ಜಾರಿಗೆ ಬರ್ತಾ ಇರುವಂಥದ್ದು. ಭಾರತ ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಒಕ್ಕೂಟದಿಂದ 7 ಸಂಚಾರಿ ವಾಹನಗಳಲ್ಲಿ ಮಾರಾಟ ಪ್ರಾರಂಭವಾಗಲಿದೆ. 5 ಕೆಜಿ ಪ್ಯಾಕೆಟ್ ಒಂದು, 10 ಕೆಜಿ ಪ್ಯಾಕೆಟ್, ಈ ರೀತಿಯಾಗಿ 2 ಪ್ಯಾಕೆಟ್ಗಳನ್ನ ಮಾಡಲಾಗಿದೆ, ಅದರಲ್ಲಿ ಮಾರಲಾಗುತ್ತೆ. ಪ್ರಾಥಮಿಕವಾಗಿ ಇಂದು ಬೆಂಗಳೂರಿನಲ್ಲಿ ಮಾತ್ರ ಸಿಗಲಿದ್ದು, ಇನ್ನೊಂದು ವಾರದಲ್ಲಿ ಇತರೆ ಜಿಲ್ಲೆಗಳಲ್ಲೂ ಕೂಡ ಲಭ್ಯವಾಗುತ್ತೆ. ಗ್ಯಾರಂಟಿ ಯೋಜನೆಗಳ ಮೂಲಕ ಜನರನ್ನ ಸೆಳಿತಾ ಇರುವಂತ ಕಾಂಗ್ರೆಸ್ಗೆ ಟಕ್ಕರ್ ನೀಡಿರುವಂತ ಕೇಂದ್ರ ಸರ್ಕಾರ ಪ್ರತಿ 1 ಕೆಜಿ ಅಕ್ಕಿಗೆ 29 ರೂಪಾಯಿ ದರವನ್ನ ನಿಗದಿಪಡಿಸಿ ದೇಶೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಭಾರತ ಬ್ರ್ಯಾಂಡ್ ಅಕ್ಕಿ ಮಾರಾಟ ಮಾಡಲಿಕ್ಕೆ ಮುಂದಾಗಿದೆ.
ರಾಜ್ಯದಲ್ಲಿ 25 ಮೊಬೈಲ್ ವ್ಯಾನ್ ರನ್ ಆಗ್ತಾ ಇದೆ. ಇದರ ಜೊತೆಗೆ ಬೇರೆ ಮಾರಾಟ ಮಳಿಗೆ, ಕಿರಾಣ ಸ್ಟೋರ್ಸಲ್ಲಿ ಕೂಡ, ರಿಲಯನ್ಸ್ ಸ್ಟೋರ್ಸು, ಫ್ಲಿಪ್ಕಾರ್ಟು ಮತ್ತು ಇದರಲ್ಲಿ ಬ್ಲಿಂಕಿಟ್ಟು, ಬಿಗ್ ಬಾಸ್ಕೆಟಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಬೆಂಗಳೂರಲ್ಲಿ 5 ಮೊಬೈಲ್ ವ್ಯಾನ್ ಓಡ್ತಾ ಇದೆ. ಅದು ಎಲ್ಲ ಎಂಟೈರ್ ಬ್ಯಾಂಗ್ಳೂರ್ ಕವರ್ ಮಾಡುತ್ತೆ. ಮೊಬೈಲ್ ವ್ಯಾನಲ್ಲಿ ಅಲ್ಲಿ ಬಂದಾಗ ಖರೀದಿಸಬೇಕಾದ್ರೆ ನೀವು ನಿಮ್ಮ ಹೆಸರು, ಮೊಬೈಲ್ ನಂಬರ್ ಕೊಟ್ಬಿಟ್ಟು ಒಬ್ಬ ಕನ್ಸ್ಯೂಮರ್ಗೆ ಮಿನಿಮಮ್ ಮ್ಯಾಕ್ಸಿಮಮ್ 10 kgದು ಒಂದು ಬ್ಯಾಗ್ ಸಿಗುತ್ತೆ. ಸೊ ಒಬ್ಬರು ಒಂದು ಚಿಕ್ಕ ಫ್ಯಾಮಿಲಿ ಲೆಕ್ಕದಲ್ಲಿ ಒಂದು ಬ್ಯಾಗ್ ಹೊತ್ತಿಗೆ 120 ಕ್ವಿಂಟಲ್ ಅಕ್ಕಿ ಬರ್ತಾ ಇದೆ ನಮ್ಮ ಹತ್ರ ಇಲ್ಲಿಗೆ. ದಿನೇ ದಿನೇ ಇದು ಆ್ಯಡ್ ಆಗಿ ನಾವು ಸ್ಟಾಕ್ ಮಾಡಿಕೊಂಡು ಎಲ್ಲ ಮಾರಾಟ ಮಳಿಗೆ ಇರ್ಬೋದು ಅಥವಾ ವ್ಯಾನ್ಸಿಗೆ ಫೀಡರ್ ಪಾಯಿಂಟಲ್ಲಿ ಹಾಕಿಬಿಟ್ಟು ನಾವು.
ಈಗ ಇತರ ಸುದ್ದಿಗಳನ್ನು ನೋಡ್ತಾ ಹೋಗೋಣ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಉತ್ತರಾಖಂಡ್ನಲ್ಲಿ UCC ಜಾರಿಗೆ ತಯಾರಿ. ವಿಧಾನಸಭೆಯಲ್ಲಿ ಏಕರೂಪದ ನಾಗರಿಕ ಸಂಹಿತೆ ಕಾನೂನು ಬಿಲ್ ಮಂಡಿಸಿದ ಸರ್ಕಾರ. ಸಿಎಂ ಪುಷ್ಕರ್ ಧಾಮಿ ಸರ್ಕಾರದಿಂದ ಮಂಡನೆ. ಬಿಲ್ ಜಾರಿಯಾದರೆ ದೇಶದ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆ. ಕೆಆರ್ಪುರಂನಲ್ಲಿ ಮಗನಿಂದ ತಾಯಿ ಕೊಲೆ ಕೇಸ್ಗೆ ಟ್ವಿಸ್ಟ್. ನೇತ್ರ ಅಕ್ರಮ ಸಂಬಂಧಕ್ಕೆ ಬೇಸತ್ತು ತಂದೆ ಮಗನಿಂದಲೇ ಕೊಲೆ. ರಾಡ್ ಮೇಲೆ ಇಬ್ಬರ ಫಿಂಗರ್ ಪ್ರಿಂಟ್ನಿಂದ ಕೊಲೆ ರಹಸ್ಯ ಬಯಲು. ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿದ್ದ ಮಗ ಅಪ್ರಾಪ್ತ ಆಗಿದ್ದರಿಂದ ಜೈಲು ಶಿಕ್ಷೆ ಕಡಿಮೆ, ಊಟ ಶಿಕ್ಷಣವೂ ಸಿಗುತ್ತೆ ಅಂತ ಮಾಡಿದ್ರಂತೆ ಪ್ಲಾನ್. ದಾವಣಗೆರೆ ಜಿಲ್ಲೆಯ ರಾಜನಹಳ್ಳಿ ವಾಲ್ಮೀಕಿ ಜಾತ್ರೆಗೆ ನಟ ಸುದೀಪ್ ಗಿಲ್ ಆಹ್ವಾನ. ವಾಲ್ಮೀಕಿ ಮಠದಲ್ಲಿ ಫೆಬ್ರವರಿ 8, 9ಕ್ಕೆ ನಡೆಯುವಂಥ ವಾಲ್ಮೀಕಿ ಜಾತ್ರೆ. ಪ್ರತಿ ಬಾರಿ ಸುದೀಪ್ ಬಂದಾಗ ಜಾತ್ರೆಯಲ್ಲಿ ಫ್ಯಾನ್ಸ್ ನೂಕುನುಗ್ಗಲು. ಈ ಕಾರಣಗಳಿಂದ ಸುದೀಪ್ಗೆ ಆಹ್ವಾನ ನೀಡದಿರಲಿಕ್ಕೆ ನಿರ್ಧಾರ. ದೇವಸೂಗೂರು ರಾಯಚೂರಿನ ಜಿಲ್ಲೆಯ ದೇವಸೂಗೂರು ಬಳಿಯ ಕೃಷ್ಣಾ ನದಿಯಲ್ಲಿ ಪುರಾತನ ಮೂರ್ತಿಗಳು ಪತ್ತೆ. ಸೇತುವೆ ಕಾಮಗಾರಿ ನಡೀತಿದ್ದಾಗ ಪುರಾತನ ಮೂರ್ತಿಗಳು ಪತ್ತೆಯಾಗಿದೆ. ವಿಷ್ಣುವಿನ ದಶಾವತಾರದ ವಿಗ್ರಹ ಹಾಗೂ ಶಿವನ ಲಿಂಗ ಪತ್ತೆಯಾಗಿದ್ದು ಸುಮಾರು 12ರಿಂದ 15ನೇ ಶತಮಾನದ ವಿಗ್ರಹಗಳು ಅಂತ ಹೇಳಲಾಗ್ತಾ ಇದೆ.
ಮಂಗಳೂರಿನ ಮಳಲಿ ಮಸೀದಿಯ ವಿವಾದ ಜ್ಞಾನವ್ಯಾಪಿ ಮಾದರಿ ಸರ್ವೆಗೆ ವಿಎಚ್ಪಿ ಅರ್ಜಿ. ಮಂಗಳೂರಿನ ಮೂರನೇ ಹೆಚ್ಚುವರಿ ನ್ಯಾಯಾಲಯದಿಂದ ಅರ್ಜಿ ವಿಚಾರಣೆ ಫೆಬ್ರವರಿ 8ಕ್ಕೆ ಮುಂದೂಡಿಕೆ. ಮಸೀದಿ ವಕ್ಫ್ ಆಸ್ತಿ ಅಂತಿರುವಂಥ ಮಸೀದಿ ಕಮಿಟಿ. ವಕ್ಫ್ ಟ್ರಿಬ್ಯುನಲ್ಗೆ ಮಳಲಿ ಪ್ರಕರಣ ವರ್ಗಾವಣೆ ಸಾಧ್ಯತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.